ಹಾಯ್, ಹಲೋ, ನಮಸ್ಕಾರ. Welcome back to Sakshi Kitchens and Vlogs. ಇದು ಗುರುವಾರದ ವ್ಲಾಗ್ ಆಗಿರುತ್ತೆ. ಹಾಗೆ ಈ ವ್ಲಾಗಲ್ಲಿ ಇವತ್ತು ನಾನು ಸಖತ್ ಟೇಸ್ಟಿಯಾಗಿರುವಂತಹ ಬಾದುಷಾನ ಯಾವ ಥರ ಮಾಡೋದು ಅಂತ ಇದರಲ್ಲಿ ತೋರಿಸಿದ್ದೀನಿ. ಹಾಗಾಗಿ ವಿಡಿಯೋನ ಎಲ್ಲಿ ನೀವು ಸ್ಕಿಪ್ ಮಾಡ್ದೇ ನೋಡಿ. ಇನ್ ಕೇಸ್ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನು ಇಲ್ಲಿ ಗುರುವಾರ ಮಧ್ಯಾಹ್ನದಿಂದ ವ್ಲಾಗನ್ನ ಶುರು ಮಾಡ್ಕೊಂಡಿದ್ದೀನಿ. ಸಾಮಾನ್ಯವಾಗಿ ನಾನು ಮಧ್ಯಾಹ್ನ ಇಷ್ಟೊತ್ತಲ್ಲಿ ಅಡುಗೆಯನ್ನು ಮಾಡೋದಕ್ಕೆ ಹೋಗಲ್ಲ, ಆದರೆ ಇವತ್ತು ರೊಟ್ಟಿ ಎಲ್ಲ ಮಾಡಬೇಕಾಗಿತ್ತು. ಹಾಗಾಗಿ ಮಧ್ಯಾಹ್ನದಿಂದನೇ ಲಾಗ್ನ ಶುರು ಮಾಡ್ಕೊಂಡಿದ್ದೀನಿ. ಹಾಗೆ ಬೆಳಗ್ಗೆನೂ ಒಂದು ಟೈಮು ರೊಟ್ಟಿನೇ ಮಾಡಿದ್ದೆ, ನನ್ನ ಹಸ್ಬೆಂಡ್ ಬಾಕ್ಸಿಗೆಲ್ಲ ಬೇಕಲ್ವಾ ಅಂತ ಹೇಳ್ಬಿಟ್ಟು. ಹಾಗೆ ಬೆಳಗ್ಗೆ ಪಲ್ಯ, ಅನ್ನ ಅದೆಲ್ಲ ಮಾಡ್ಕೊಂಡಿದ್ದೆ. ಇನ್ನು ಮಧ್ಯಾಹ್ನ ಊಟಕ್ಕೆ ಮಾತ್ರ ಇಲ್ಲಿ ರೊಟ್ಟಿನ ಮಾಡ್ಕೊತಾ ಇದ್ದೀನಿ. ಹಾಗೆ ನಮ್ಮಪ್ಪನೂ ಸಹ ಊರಿಂದ ಬಂದಿದ್ರಲ್ವ, ಅವರಿಗೂ ರೊಟ್ಟಿ ಬೇಕಾಗಿತ್ತು. ಹಾಗಾಗಿ ಇಲ್ಲಿ ನಮಗೂ ಅವರಿಗೂ ಆಗೋ ಅಷ್ಟೇ ಇಲ್ಲಿ ರೊಟ್ಟಿನ ಮಾಡ್ಕೊತಾ ಇದ್ದೀನಿ. ಇನ್ನು ಮಧ್ಯಾಹ್ನದ ಊಟನೂ ಸಹ ಮುಗಿಸ್ಕೊಂಡು ಇವತ್ತು ಸ್ವಲ್ಪ ತಿಂಡಿಗಳನ್ನ ಮಾಡ್ಕೋಬೇಕಾಗಿತ್ತು, ಆ ಕೆಲಸನೂ ಸಹ ಮಾಡಬೇಕು. ಅಂದರೆ ಇವತ್ತು ಹಾಗೆ ನಾಳೆ ನನಗೆ ಒಂಚೂರು ಕೆಲಸ ಜಾಸ್ತಿ ಇರುತ್ತೆ, ಅಂದರೆ ಊರಿಗೆ ಹೋಗ್ತಾ ಇದ್ದೀನಲ್ವ, ಹಾಗಾಗಿ ಬಟ್ಟೆ ಪ್ಯಾಕಿಂಗ್ ಮಾಡ್ಕೋಬೇಕಾಗಿತ್ತು, ಒಂದು ಸ್ವಲ್ಪ ತಿಂಡಿಗಳನ್ನ ಮಾಡ್ಕೋಬೇಕಾಗಿತ್ತು. ಹಾಗಾಗಿ ಒಂದೆರಡು ದಿನ ಬ್ಯುಸಿ ಅಂತಲೇ ಹೇಳ್ಬೋದು ನಾನು. ಇನ್ನು ಇಲ್ಲಿ ರೊಟ್ಟಿ ಎಲ್ಲ ಮಾಡಾದಮೇಲೆ ಇನ್ನೊಂದು 2 ರೊಟ್ಟಿ ಆಗೋಷ್ಟು ಹಿಟ್ಟಿತ್ತು. ಯಾಕೋ ಇವತ್ತೊಂಥರ ಮಧ್ಯಾಹ್ನ ರೊಟ್ಟಿ ಮಾಡೋದಕ್ಕೆ ಬೇಜಾರು ಅನ್ನಿಸ್ತಾ ಇತ್ತು. ನಾವು ರೆಗ್ಯುಲರಾಗಿ ಮಾಡೋವಂತಹ ಟೈಮಲ್ಲಿ ಅಡುಗೆನ ಮಾಡ್ಕೊಂಬಿಟ್ರೆ ಅಷ್ಟಾಗಿ ಬೇಜಾರಂತ ಅನಿಸಲ್ಲ. ಅದರಲ್ಲಿ ಇವಾಗ ಬೇಸಿಗೆ ಇರೋದ್ರಿಂದ ಮಧ್ಯಾಹ್ನ ಟೈಮೆಲ್ಲ ಅಡುಗೆ ಮಾಡಬೇಕು ಅಂದರೆ ಅಪ್ಪ ಯಾರು ಮಾಡ್ತಾರೆ ಅಂತ ಅಂದ್ಕೊಂಡ್ಬಿಡ್ತೀವಿ. ಅದರಲ್ಲೂ ಈ ಥರ ರೊಟ್ಟಿ ಚಪಾತಿ ಮಾಡ್ತೇವೆ ಅಂದರೆ ಇದ್ದಿದ್ದು ಬೇಜಾರಾಗ್ಬಿಡುತ್ತೆ. ಹಾಗೆ ಇವತ್ತು ನನಗೆ ಅದೇ ಥರನೇ ಆಯಿತು. ಹಾಗಾಗಿ ಊಟಕ್ಕೆ ಒಂದು 10 ರೊಟ್ಟಿನ ಮಾಡ್ಕೊಂಡಿದ್ದೆ. ಇನ್ನು ಇನ್ನೊಂದು 2 ರೊಟ್ಟಿ ಆಗೋಷ್ಟು ಇತ್ತು. ಮನೇಲಿ ಮಕ್ಕಳಿದ್ರಲ್ವ, ಅವರಿಗೆ ಮುಟ್ಕಿ ತಿಂತೀರಾ ಅಂತ ಕೇಳಿದ ತಕ್ಷಣ ಹಾಂ ಮಾಡಿಕೊಡು ಅಂತಂದರು. ಹಾಗಾಗಿ ಇನ್ನು ಇಲ್ಲಿ ಮುಟ್ಕಿನ ಮಾಡ್ತಾಯಿದ್ದೀನಿ. ಈ ಥರ ಮನೇಲಿ ಮಕ್ಕಳಿದ್ರೆ ನೋಡಿ ಯಾವುದು ಅಡುಗೆನೂ ಸಹ ವೇಸ್ಟ್ ಆಗಲ್ಲ. ನಾವೇನಾದರೂ ಕೇಳಿದ ತಕ್ಷಣವೇ ಆಯಿತು ತಿಂತೀವಿ ಅಂತ ಹೇಳ್ತಾರಲ್ವ, ನನಗಂತೂ ಇವತ್ತು ಒಂಥರ ಖುಷಿನೇ ಆಗೋಯ್ತು. ಇನ್ನು ಇನ್ನೂ 2 ರೊಟ್ಟಿ ಯಾರಪ್ಪ ಮಾಡ್ಕೊಂಡು ನಿಂತ್ಕೊತಾರೆ ಇಲ್ಲಿ ಅಂತ ಅನ್ಕೊತ ಇದ್ದೆ. ಇನ್ನು ಅವ್ರು ಮುಟ್ಕಿ ಬೇಕು ಅಂತ ಕೇಳಿದ್ರಲ್ವ, ಹಾಗಾಗಿ ಅವರಿಗೆ ಇಲ್ಲಿ ಮುಟ್ಕಿನ ಮಾಡಿಕೊಡ್ತಾಯಿದ್ದೀನಿ. ಆಲ್ರೆಡಿ ನಾನು ಮುಟ್ಕಿ ರೆಸಿಪಿನ ನನ್ನ ಚಾನಲಲ್ಲಿ ಅಪ್ಲೋಡ್ ಮಾಡಿರೋದ್ರಿಂದ ಇವತ್ತು ಯಾವುದೇ ರೆಸಿಪಿನ ನಾನು ಶೇರ್ ಮಾಡ್ತಾಯಿಲ್ಲ ಮುಟ್ಕಿದು. ಇನ್ ಕೇಸ್ ನಿಮ್ಗೆ ಏನಾದರೂ ಮುಟ್ಕಿ ರೆಸಿಪಿ ಇನ್ನೊಂದು ಸರಿ ಬೇಕು ಅಂತ ಅನ್ನೋದಾದರೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ. ಇನ್ನು ಬಿಸಿ ಬಿಸಿಯಾಗಿ ಮುಟ್ಗಿ ಮಾಡ್ತಾಯಿದ್ದೆ ಅಲ್ವಾ, ಮಕ್ಕಳು ಸಹ ಇದ್ದರು. ನಮ್ಮ ಮನೇಲಿ ಮಗನೂ ಸಹ ನಮ್ಮ ಮನೆಯಲ್ಲೇ ಇದ್ದ. ಅವನು ಇಲ್ಲಿ ಬಂದು ಮುಟ್ಕಿನ ತಿಂತಾ ಇದ್ದಾನೆ. ತುಂಬಾ ಇಷ್ಟಪಡ್ತಾರೆ ನಮ್ಮ ಮನೇಲಿ ಮುಟ್ಕಿನ. ಅವರಲ್ಲದೆ ನಮ್ಮ ಅಪ್ಪನೂ ಸಹ ಇಷ್ಟಪಟ್ಟು ತಿಂತಾರೆ. ಇವತ್ತಿನ ಮುಟ್ಕಿ ಇವತ್ತು ತುಂಬ ಚೆನ್ನಾಗಿತ್ತು. ಇನ್ನು ಇಲ್ಲಿ ಅವರಿಗೆಲ್ಲ ಮುಟ್ಕಿನ ಮಾಡಿಕೊಟ್ಟಿದ್ದಾಯಿತು. ಹಾಗೆ ಇವತ್ತು ಮಧ್ಯಾಹ್ನದ ಊಟಕ್ಕೆ ಒಂದು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಚಟ್ನಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಊರಿಂದ ನಮ್ಮಪ್ಪ ಹಸಿಮೆಣ್ಸಿನ್ಕಾಯಿನ ತೊಗೊಂಬಂದಿದ್ರು, ಖಾರ ಇಲ್ಲದಿರುವಂತಹ ಮೆಣಸಿನ್ಕಾಯಿನ. ಅದರಲ್ಲಿ ಇವತ್ತು ಹಸಿಮೆಣ್ಸಿನ್ಕಾಯಿ ಚಟ್ನಿ ಮಾಡಿದ್ರಾಯಿತು. ಅದಕ್ಕೂ ಸಹ ಇಲ್ಲಿ ಹುರಿತಾ ಇದ್ದೀನಿ. ಹಾಗೆ ಯಾರೆಲ್ಲ ಈ ಥರ ಮನೇಲಿ ಮಕ್ಕಳಿದ್ದಾಗ ಏನಾದರೂ ತಿಂಡಿ ಅಥವಾ ಏನಾದರೂ ಕೆಲಸ ಮಾಡುವಾಗ ನಾನು ಮುಂದೆ ನೀನು ಮುಂದೆ ಅಂತ ಕಾಂಪಿಟೇಷನ್ ಮೇಲೆ ಕೆಲಸ ಮಾಡಿದ್ದು ಉಂಟಾ, ಇಲ್ಲ ಕಾಂಪಿಟೇಷನ್ ಮೇಲೆ ಊಟ ಮಾಡಿರೋದು ಉಂಟಾ ಅಂತ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಮ್ಮನೇಲಿ ನಾನು ನಮ್ಮಣ್ಣ ತುಂಬಾ ಈ ಥರ ಮಾಡ್ತಿದ್ವಿ. ಮನೆಗೆ ಏನೇ ಒಂದು ನಮ್ಮಪ್ಪ ತಿಂಡಿ ತೊಗೊಂಡು ಬರಲಿ, ಮೊದಲು ನನಗೆ ಕೊಡಬೇಕು ಅಂತ ನಾನು ಹಠ ಮಾಡ್ತಿದ್ರೆ, ನಮ್ಮಣ್ಣ ಇಲ್ಲ ನಾನು ತಿನ್ನಬೇಕು ಅಂತ ನಮ್ಮಣ್ಣ ಹಠ ಮಾಡೋರು. ಇವತ್ತು ಅದೇ ಥರನೇ ನಮ್ಮ ಮನೇಲಿ ನಾನು ಮುಟ್ಕಿ ಮಾಡಿದ್ದೆ ಅಲ್ವಾ, ನಾನು ಮುಂದೆ ನೀನು ಮುಂದೆ ಅಂತ ಹಾಲಿಂದ ಅಡುಗೆ ಮನೆಗೆ ಓಡಿ ಬಂದು ಇಲ್ಲಿ ಮುಟ್ಕಿನ ಇಸ್ಕೊಂಡು ತಿಂತಾಯಿದ್ರು. ಹಾಗೆ ಒಂದು ಸ್ವಲ್ಪ ಮಾಡಿರೋದು ಒಂದೆರಡು ಆಗೋಷ್ಟು ಮುಟ್ಕೆ ಮಾಡಿದ್ದೆ ನಾನು, 2 ರೊಟ್ಟಿ ಆಗೋಷ್ಟು. ಇದರಲ್ಲಿ 5 ಜನ ತಿಂತಾಯಿದ್ವಿ. ನನಗೆ ಜಾಸ್ತಿ ಬೇಕು, ನಿನಗೆ ಜಾಸ್ತಿ ಬೇಕು ಅಂತ ಕೇಳೋಕ್ಕೆ ಶುರು ಮಾಡ್ತಾಯಿದ್ರು ನಮ್ಮ ಮನೇಲಿ. ಇನ್ನು ಮಕ್ಕಳಲ್ವಾ, ಒಂದು ಸ್ವಲ್ಪ ಜಾಸ್ತಿನೇ ಕೊಟ್ಟರೆ ಆಯಿತು ಅಂತ ಇಲ್ಲಿ ಅವರಿಗೆಲ್ಲ ಕೊಟ್ಟೆ. ಇನ್ನು ಲಾಸ್ಟಲ್ಲಿ ನನಗೆ ಉಳಿದಿರೋದು ಒಂದೇ ಒಂದು ತುತ್ತು ಆಗೋಷ್ಟು ಇಲ್ಲಿ ಮುಟ್ಕಿ. ನನಗೂ ಸಹ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ಒಂದು ಸ್ವಲ್ಪ ಟೇಸ್ಟಿಗೋಸ್ಕರ ನಾನಿಲ್ಲಿ ಲಾಸ್ಟಲ್ಲಿ ಒಂದು ತುತ್ತಾಗೋಷ್ಟನ್ನ ಇಟ್ಕೊಂಡಿದ್ದೆ. ಇನ್ನು ಹಸಿಮೆಣ್ಸಿನ್ಕಾಯಿ ಚಟ್ನಿಗೂ ಸಹ ಮೆಣಸಿನ್ಕಾಯಿ ಹಾಗೆ ಕಾಯಿಯಾಗಿರುವಂತಹ ಟೊಮೆಟೊನ ಸಹ ಇಲ್ಲಿ ಹುರಿದು ಇಟ್ಕೊತಾ ಇದ್ದೀನಿ. ತುಂಬಾ ರುಚಿಯಾಗಿರುತ್ತೆ. ಈ ರೆಸಿಪಿನ ಆಲ್ರೆಡಿ ನಾನು ಶೇರ್ ಮಾಡಿರಬೇಕು ಅಂತ ಅಂದ್ಕೊತೀನಿ. ಒಂದ್ಸರಿ ನಾನು ಚೆಕ್ ಮಾಡಿಬಿಟ್ಟು ಶೇರ್ ಮಾಡಿಲ್ಲ ಅಂದರೆ ಚಟ್ನಿ ರೆಸಿಪಿನೂ ಸಹ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಇನ್ನು ಇವತ್ತು ಬೆಳಗ್ಗೆನೇ ನಾನು ಹೀರೆಕಾಯಿ ಹೆಣ್ಗಾಯಿ ಮಾಡಿದ್ದೆ, ಒಂದು ಸ್ವಲ್ಪ ಜಾಸ್ತಿನೇ ಮಾಡಿದ್ದೆ. ಅಂದರೆ ನಮ್ಮಪ್ಪ ಮನೆಗೆ ಬರ್ತಾರೆ ಅಂತ ಗೊತ್ತಿತ್ತಲ್ವ, ಹಾಗಾಗಿ ಮಧ್ಯಾಹ್ನಕ್ಕೆ ಆಗುವಷ್ಟನ್ನು ನಾನು ಪಲ್ಯ ಹಾಗೆ ರೈಸು ಎಲ್ಲ ಮಾಡಿಟ್ಕೊಂಡಿದ್ದೆ. ಹಾಗಾಗಿ ಇವಾಗ ಬರೀ ಚಟ್ನಿ ಹಾಗೆ ರೊಟ್ಟಿನ ಮಾಡ್ಕೋಬೇಕಾಗಿತ್ತು. ಇನ್ನು ಬೆಳಗ್ಗೆ ಮಾಡಿರುವಂತಹ ಪಲ್ಯ ಇತ್ತಲ್ವ, ಅದನ್ನು ಒಂದು ಸ್ವಲ್ಪ ಬಿಸಿ ಮಾಡಿಬಿಟ್ಟು ಇಲ್ಲಿ ಊಟನ ಮುಗಿಸ್ಕೊತಾ ಇದ್ದೀವಿ. ಇವತ್ತಿನ ಊಟ ತುಂಬಾ ರುಚಿಯಾಗಿತ್ತು. ಅದರಲ್ಲೂ ಈ ಥರ ಹಸಿಮೆಣ್ಸಿನ್ಕಾಯಿ ಚಟ್ನಿ ಅದೆಲ್ಲ ಇತ್ತು ಅಂದರೆ ಇದ್ದಿದ್ದು ಊಟ ತುಂಬ ರುಚಿಯಾಗಿರುತ್ತೆ. ಇನ್ನು ಚಟ್ನಿ ಆದ ತಕ್ಷಣವೇ ಮಕ್ಕಳು ಸಹ ಬಂದುಬಿಟ್ಟು ಮಾಡಿರೋಂತಹ ಅಡುಗೆಗಳನ್ನೆಲ್ಲ ತೊಗೊಂಡು ಹಾಲಲ್ಲಿ ಹೋಗಿ ಕೂತ್ಕೊಂಡ್ವಿ. ನಮ್ಮ ಮನೇಲಿ ಯಾರೇ ಬಂದ್ರೂ ಅಥವಾ ನಾವೇ ಮನೆಯವರೇ ಇದ್ರೂ ಹಾಲಲ್ಲೇ ಕೂತ್ಕೊಂಡು ಊಟ ಮಾಡೋದು. ಹಾಗಾಗಿ ಇವತ್ತು ಸಹ ಹಾಲಲ್ಲೇ ಕೂತ್ಕೊಂಡು ಊಟ ಮಾಡ್ತಾಯಿದ್ದೀವಿ. ಈ ಥರ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದ್ರಿಂದ ಒಂದು ರೊಟ್ಟಿ ಅಥವಾ ಒಂದು ತುತ್ತು ರೈಸು ಹೊಟ್ಟೆಗೆ ಜಾಸ್ತಿ ಸೇರುತ್ತೆ. ಹಾಗೆ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡೋದ್ರಿಂದ ನಗಾಡ್ಕೊಂಡು ಊಟ ಮಾಡ್ತೀವಿ. ಹಾಗಾಗಿ ಇನ್ನು ಇಲ್ಲಿ ಊಟನೆಲ್ಲ ಮುಗಿಸ್ಕೊಂಡಿದ್ದಾಯಿತು. ಇವತ್ತಿನ ಮಧ್ಯಾಹ್ನದ ಊಟಕ್ಕೆ ಸಿಂಪಲ್ಲಾಗಿ ಹಾಗೆ ರುಚಿಯಾಗಿರುವಂತಹ ಅಡುಗೆನೂ ಸಹ ಮಾಡಿದ್ದೆ. ನಾನಿವತ್ತು ಉಪವಾಸ ಇರೋದ್ರಿಂದ ನಾನು ಸಹ ಮಧ್ಯಾಹ್ನನೇ ಇಲ್ಲಿ ಊಟನ ಮುಗಿಸ್ಕೊತಾ ಇದ್ದೀನಿ. ಇನ್ನು ಇವತ್ತಿನ ಊಟಕ್ಕೆ ಬೆಳಗ್ಗೆ ಮಾಡಿರುವಂತಹ ಹೀರೆಕಾಯಿ ಪಲ್ಯ ಹಾಗೆ ಇವಾಗ ಮಾಡಿರುವಂತಹ ಹಸಿಮೆಣ್ಸಿನ್ಕಾಯಿ ಚಟ್ನಿ, ರೊಟ್ಟಿ, ಅದ್ರ ಜೊತೆಗೆ ಒಂದು ಸ್ವಲ್ಪ ಸಲಾಡು ಅಷ್ಟೇ. ಇನ್ನು ಇದಾದ ನಂತರ ಊಟ ಮಾಡಿದ್ದು ಪಾತ್ರೆನೆಲ್ಲ ತೊಳೆದಾಯಿತು. ಹಾಗೆ ಸ್ವಲ್ಪ ಅಡುಗೆ ಮನೆಯೆಲ್ಲ ಕ್ಲೀನಿಂಗ್ ಇತ್ತು, ಆ ಕೆಲಸನೂ ಸಹ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ರೆಸ್ಟ್ನೂ ಸಹ ಮಾಡಿದ್ದಾಯಿತು. ಇನ್ನು ಯಾವಾಗಲೂ ನಮ್ಮಪ್ಪ ಊರಿಂದ ಬಂದರೆ ಅಥವಾ ನಮ್ಮಮ್ಮ ಊರಿಂದ ಬಂದರೆ ನನಗೇನಾದರೂ ತಿಂಡಿಗಳನ್ನ ಆಯಿತು, ಹಾಗೆ ತರಕಾರಿ ಈ ಥರದ್ದೆಲ್ಲ ತೊಗೊಂಬರ್ತಾರಲ್ವ. ನಾನು ಇನ್ನು ಸಮ್ಮರ್ ಬಂತಲ್ವ ಮಕ್ಕಳದು, ಒಂದು 15 ದಿನಕ್ಕೆ ಊರಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ಖಾಲಿ ಕೈಯಲ್ಲೇ ಹೋಗೋದು ಬೇಡ, ಒಂಚೂರು ಏನಾದರೂ ಮಾಡ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಇವತ್ತು ಮನೆಯಲ್ಲಿ ಬಾದುಷಾ ಹಾಗೆ ಮಿನಿ ಕೋಡ್ಬಳೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಇನ್ನು ಇವಾಗ ಇಲ್ಲಿ ನಾನು ಬಾದುಷಾನ ಯಾವ ಥರ ಮಾಡಿದ್ದೀನಿ ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ತಿದ್ದೀನಿ ನೋಡಿ. ಮೊದಲಿಗೆ ಇಲ್ಲಿ ಒಂದು ತಟ್ಟೆ ತೊಗೊಂಡಿದ್ದೀನಿ. ತಟ್ಟೆಗೆ 2 ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನ ಸೇರಿಸ್ಕೊತಿದ್ದೀನಿ. ಮೈದಾ ಹಿಟ್ಟನ್ನ ಜರಡಿ ಮಾಡಿ ಮೈದಾ ಹಿಟ್ಟನ್ನ ತೊಗೊತಾ ಇದ್ದೀನಿ. ಇನ್ನು ಅದಾದ ನಂತರ ಇದಕ್ಕೆ ಒಂದು ಚಿಟಿಕೆ ಆಗೋಷ್ಟು ಉಪ್ಪನ್ನ ಹಾಕೋಬೇಕಾಗತ್ತೆ. ಅಂದರೆ ನಾವು ಯಾವುದೇ ಸ್ವೀಟ್ನ ಮಾಡಲಿ ಒಂದು ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡ್ರೆ ಸ್ವೀಟು ಬ್ಯಾಲೆನ್ಸ್ ಆಗುತ್ತೆ ಅನ್ನೋ ಕಾರಣಕ್ಕೆ ಉಪ್ಪನ್ನ ಹಾಕೋಬೇಕಾಗತ್ತೆ. ಇನ್ನು ಅದಾದ ನಂತರ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಬೇಕಿಂಗ್ ಪೌಡರ್ನ ಸೇರಿಸ್ಕೊತಾ ಇದ್ದೀನಿ. ಬೇಕಿಂಗ್ ಸೋಡಾ ಅಲ್ಲ, ಬೇಕಿಂಗ್ ಪೌಡರ್ನ ಸೇರಿಸ್ಕೊತಿದ್ದೀನಿ. ನಿಮ್ಮ ಹತ್ರ ಬೇಕಿಂಗ್ ಪೌಡರ್ ಇಲ್ಲ ಅಂದರೆ ನೀವು ಅರ್ಧ ಸ್ಪೂನ್ ಆಗುವಷ್ಟು ಸೋಡಾನ ಸೇರಿಸ್ಕೊಳ್ಳಿ. ಸೋಡಾನ ಸೇರಿಸ್ಕೊಂಡ್ರೆ ಮೊಸರು ಸೇರಿಸ್ಕೋಬೇಕಾಗತ್ತೆ. ಹಾಗಾಗಿ ನಾನಿಲ್ಲಿ ಮೊಸರನ್ನ ಸೇರಿಸ್ಕೊಳ್ಳೋದು ಬೇಡ ಅಂತ ಹೇಳ್ಬಿಟ್ಟು ಬೇಕಿಂಗ್ ಪೌಡರ್ನ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಕಾಲು ಕಪ್ ಆಗುವಷ್ಟು ತುಪ್ಪನ ಸೇರಿಸ್ಕೊತಿದ್ದೀನಿ. ತುಪ್ಪ ನಿಮಗೆ ಇಷ್ಟ ಇದ್ದರೆ ಸೇರಿಸ್ಕೊಳ್ಳಿ, ಇದ್ರ ಬದಲಾಗಿ ಎಣ್ಣೆನೂ ಸಹ ಸೇರಿಸ್ಕೋಬೋದು. ನಾನಿಲ್ಲಿ ಕರಗಿಸ್ ಇಟ್ಕೊಂಡಿರೋಂತಹ ತುಪ್ಪನ ಸೇರಿಸ್ಕೊತಿದ್ದೀನಿ. ತುಪ್ಪನ ಹಾಕ್ಬಿಟ್ಟು ನೀಟಾಗಿ ಪೂರ್ತಿಯಾಗಿ ಮಿಕ್ಸ್ ಮಾಡಿಕೊಂಡು ಕೈಯಲ್ಲಿ ಉಂಡೆ ಮಾಡಿದರೆ ಈ ಥರ ಉಂಡೆ ಆಗಬೇಕು, ಅದು ಕರೆಕ್ಟಾಗಿರುವಂತಹ ಹದ ಇರುತ್ತೆ. ಇನ್ನು ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕ್ಕೊಂಡು ನೀಟಾಗಿ ಇದನ್ನು ಕಲಿಸ್ಕೋಬೇಕಾಗುತ್ತೆ. ನಾವಿಲ್ಲಿ ಹಿಟ್ಟನ್ನ ನಾದ್ಕೋಬಾರ್ದು ಯಾವುದೇ ಕಾರಣಕ್ಕೂ. ಒಂದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಹಿಟ್ಟನ್ನ ಕಲಿಸ್ಕೋಬೇಕಾಗತ್ತೆ. ನೀವು ನೋಡ್ತಿರ್ಬೋದು ನಾನಿಲ್ಲಿ ಯಾವ ಥರ ಕಲಿಸ್ಕೊತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಹಾಗೆ ನಾವು ಚಪಾತಿಗೆಲ್ಲ ನಾದ್ತೀವಿ ನೋಡಿ ಹಿಟ್ಟು, ಆ ಥರ ನಾವಿಲ್ಲಿ ಹಿಟ್ಟನ್ನ ನಾದ್ಕೋಬಾರ್ದು. ಅಂದರೆ ಅಂಗೈನ ಹಚ್ಚಿಬಿಟ್ಟು ಸುಮ್ಮನೆ ಬೆರಳಿಂದ ನಾವು ಇದನ್ನು ಈ ಥರ ಕಲಿಸ್ಕೊಂಡ್ರೆ ಸಾಕಾಗುತ್ತೆ. ಈ ಥರ ಕಲಿಸ್ಕೊಳ್ಳೋದ್ರಿಂದ ನಾವು ಮಾಡುವಂತಹ ಬಾದುಷ ತುಂಬ ಚೆನ್ನಾಗಿ ಗರಿ ಗರಿಯಾಗಿ ಬರುತ್ತೆ. ಹಾಗಾಗಿ ಇವಾಗ ನೋಡಿ ನಾನಿಲ್ಲಿ ಹಿಟ್ಟು ಯಾವ ಥರ ಕಲಿಸ್ಕೊಂಡಿದ್ದೀನಿ ಅಂದರೆ ಹಿಟ್ಟು ಒಟ್ಟಾಗಿ ಕೂಡಿದೆ ಅಷ್ಟೇ, ನೀಟಾಗಿ ಅದು ಹಿಟ್ಟು ಕಲಿಸ್ಕೊಂಡಿಲ್ಲ. ಇನ್ನು ಇದನ್ನು ಒಂದು 20 ನಿಮಿಷ ನಾವು ನೆನೆಯೋದಕ್ಕೆ ಬಿಡಬೇಕಾಗುತ್ತೆ. ಹಾಗಾಗಿ ಒಂದು ಲಿಡ್ನ ಕ್ಲೋಸ್ ಮಾಡಿ ಒಂದು 20 ನಿಮಿಷ ಇದನ್ನು ನೆನೆಯೋದಕ್ಕೆ ಬಿಡ್ತೀನಿ. ಇನ್ನು ಅದು ನೆನೆಯೋಷ್ಟರಲ್ಲಿ ಬಾದುಷಾಗೆ ಪಾಕನ ರೆಡಿ ಮಾಡ್ಕೋಬೇಕಾಗಿತ್ತು. ಹಾಗಾಗಿ ಇಲ್ಲಿ ಪಾಕಕ್ಕೂ ಸಹ ರೆಡಿ ಮಾಡ್ಕೊತಿದ್ದೀನಿ. ಇಲ್ಲಿ ಮೊದಲಿಗೆ ನಾನು ಸ್ಟೋವ್ ಮೇಲೆ ಒಂದು ಪ್ಯಾನ್ ಇಟ್ಕೊಂಡಿದ್ದೀನಿ. ಪ್ಯಾನ್ಗೆ 2 ಕಪ್ ಆಗುವಷ್ಟು ಸಕ್ಕರೆನ ಸೇರಿಸ್ಕೊತಿದ್ದೀನಿ. ನಾನಿಲ್ಲಿ 2 ಕಪ್ಪು ಮೈದಾ ಹಿಟ್ಟು ತೊಗೊಂಡಿರೋದ್ರಿಂದ 2 ಕಪ್ಪು ಸಕ್ಕರೆನ ಸೇರಿಸ್ಕೊತಿದ್ದೀನಿ. ಇನ್ನು 2 ಕಪ್ ಆಗುವಷ್ಟು ನೀರನ್ನು ಸಹ ಸೇರಿಸ್ಕೋಬೇಕಾಗತ್ತೆ. ಇದನ್ನು ಸ್ಟೋವ್ ಆನ್ ಮಾಡ್ದೇ ನಾವಿಲ್ಲಿ ಸಕ್ಕರೆ ಹಾಗೂ ನೀರನ್ನ ಸೇರಿಸ್ಕೋಬೇಕಾಗತ್ತೆ. ಇನ್ನು ಅದಾದ ನಂತರ ಇದನ್ನ ಒಂದು ಸ್ವಲ್ಪ ಕರಗಿಸ್ಕೊಳ್ಳಿ. ಕರಗಿಸ್ಕೊಂಡ ನಂತರ ಇದು ಸ್ಟೋವ್ನ ಆನ್ ಮಾಡಿ ಇದನ್ನು ನಾವು ಕುದಿಸ್ಕೋಬೇಕಾಗತ್ತೆ. ಈ ಥರ ಮಾಡೋದ್ರಿಂದ ಪಾಕ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಇನ್ನು ಇದು ನೀಟಾಗಿ ಕರಗಬೇಕಾಗತ್ತೆ. ಇದ್ರ ಜೊತೆಗೆ ನಾನಿಲ್ಲಿ ಏಲಕ್ಕಿನೂ ಸಹ ಒಂದು ಸ್ವಲ್ಪ ಕ್ರಷ್ ಮಾಡಿ ಸೇರಿಸ್ಕೊತಿದ್ದೀನಿ. ನಿಮ್ಮ ಹತ್ರ ಏನಾದರೂ ಕೇಸರಿ ಇದ್ದರೆ ಕೇಸರಿನೂ ಸಹ ಸೇರಿಸ್ಕೋಬೋದು. ಫುಡ್ ಕಲರ್ ಇದ್ದರೆ ಒಂದು ಸ್ವಲ್ಪ ಫುಡ್ ಕಲರ್ನೂ ಸಹ ಸೇರಿಸ್ಕೊಳ್ಳಿ. ನಾನು ಫುಡ್ ಕಲರ್ ಬೇಡ ಅಂತೇಳ್ಬಿಟ್ಟು ಫುಡ್ ಕಲರ್ನ ಇಲ್ಲಿ ಸೇರಿಸ್ಕೊತಿಲ್ಲ. ನಿಮಗೆ ಇಷ್ಟ ಇದ್ದರೆ ನೀವು ಇಲ್ಲಿ ಫುಡ್ ಕಲರ್ನೂ ಸಹ ಸೇರಿಸ್ಕೋಬೋದು. ಇನ್ನು ಇದು ಇವಾಗ ಕುದಿಯೋದಕ್ಕೆ ಶುರುವಾಯಿತು. ಒಂದು 5 ನಿಮಿಷ ಇದನ್ನು ಇದೇ ಥರನೇ ನಾವು ಕುದಿಸ್ಕೋಬೇಕಾಗತ್ತೆ. ಅಂದರೆ ಅದ್ರದ್ದು ನೊರೆ ಏನು ಬರ್ತಾಯಿದೆ ಅಲ್ವ, ಅದು ಟೋಟಲಾಗಿ ಒಂದು ಸ್ವಲ್ಪ ಕಡಿಮೆ ಆಗಬೇಕು. ಅದಾದ ನಂತರ ಇದು ಪಾಕ ಬರೋದಕ್ಕೆ ಶುರು ಆಗುತ್ತೆ. ಇವಾಗ ನಾನು ಇಲ್ಲಿ ನೋಡ್ತಾ ಇದ್ದೀನಿ ನೋಡಿ, ಪಾಕ ಬಂದಿದೆಯಾ ಇಲ್ವಾ ಅಂತೇಳ್ಬಿಟ್ಟು. ಇನ್ನೇನಿದು ಪಾಕ ಬರೋದಕ್ಕೆ ಶುರುವಾಯಿತು. ಫ್ಲೇಮ್ನ ಸ್ಲೋ ಇಟ್ಕೊಂಡಿದ್ದೀನಿ ನಾನಿಲ್ಲಿ. ಇನ್ನು ಇಲ್ಲಿ ಒಂದೆಳೆ ಪಾಕ ಬರಬೇಕು ನಮಗೆ. ಅಂದರೆ ಟೋಟಲಾಗಿ ಒಂದೆಳೆ ಪಾಕ ಬರಬಾರ್ದು, ಅರ್ಧ ಎಳೆ ಇನ್ನೇನು ಪಾಕ ಬರೋದಕ್ಕೆ ಶುರು ಆಗುತ್ತೆ ಅಂತ ಅನ್ನೋ ಟೈಮಲ್ಲಿ ನಾವಿಲ್ಲಿ ಸ್ಟೋವ್ನ ಆಫ್ ಮಾಡಬೇಕಾಗುತ್ತೆ. ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಇಲ್ಲಿ ಇನ್ನೇನು ಪಾಕ ಬರೋದಕ್ಕೆ ಶುರು ಆಗ್ತಾಯಿತ್ತು ಆ ಟೈಮಲ್ಲಿ ನಾನು ಇದನ್ನು ಆಫ್ ಮಾಡ್ಕೊಂಡಿದ್ದೀನಿ. ಅಂದರೆ ನಾವು ಜಾಸ್ತಿ ಒಂದೆಳೆ ಅಥವಾ ಎರಡೆಳೆ ಪಾಕ ಮಾಡ್ಕೊಂಬಿಟ್ರೆ ಆ ಬಾದುಷನ ನಾವು ಪಾಕದಲ್ಲಿ ನೆನೆಸ್ಬಿಟ್ಟು ತೆಗಿತೀವಿ ನೋಡಿ, ಅದ್ರ ಮೇಲೆ ವೈಟ್ ವೈಟಾಗಿ ಪ್ಯಾಚಸ್ ಥರ ಬರುತ್ತೆ ಈ ಶುಗರ್ದು. ಹಾಗಾಗಿ ಇಲ್ಲಿ ಪೂರ್ತಿಯಾಗಿ ಒಂದೆಳೆ ಪಾಕ ಬರೋವರೆಗೂ ನಾವು ಬಿಟ್ಕೋಬಾರ್ದು ಇದನ್ನು. ಇನ್ನೇನು ಪಾಕ ಬರೋದಕ್ಕೆ ಶುರುವಾಯಿತು, ಒಂದು ಅರ್ಧ ಎಳೆ ಪಾಕ ಬರ್ತಾಯಿದೆ ಅನ್ನೋಂಥ ಟೈಮಲ್ಲಿ ಸ್ಟೋವ್ನ ಆಫ್ ಮಾಡಿ ಇದನ್ನು ತಣ್ಣಗಾಗೋದಕ್ಕೆ ಬಿಡ್ತೀನಿ. ಇನ್ನು ಇದನ್ನು ಮಾಡೋ ಅಷ್ಟರಲ್ಲಿ ನಾವೇನು ಹಿಟ್ಟನ್ನ ನೆನೆಯೋಕ್ಕಿಟ್ಟಿದ್ದಲ್ವ, ಅದು ನೀಟಾಗಿ ನೆನ್ಕೊಂಡಿತ್ತು. ಇನ್ನು ಇಲ್ಲಿ ಬಾದುಷನ ಯಾವ ಥರ ಮಾಡ್ತಿದ್ದೀನಿ ಅಂತ ತೋರಿಸ್ತಿದ್ದೀನಿ ನೋಡಿ. ಇವಾಗ್ಲೂ ಅಷ್ಟೇ, ನಾನು ಮತ್ತೆ ಇಲ್ಲಿ ಹಿಟ್ಟನ್ನ ಏನು ಮಿದ್ಕೊಳ್ಳೋಕ್ಕೇನು ಹೋಗಲಿಲ್ಲ. ನಾನೇನು ಕಲಸಿಟ್ಟಿದ್ದೆ ಅಲ್ವಾ, ಅದರಲ್ಲೇ ಒಂದು ಸ್ವಲ್ಪ ಉಳ್ಳೆನ ತೊಗೊಂಡಿದ್ದೀನಿ. ನೀವು ನೋಡಿ ಯಾವ ಥರ ದೊಡ್ಡದಾಗಿ ಬೇಕು ಅಥವಾ ಚಿಕ್ಕದಾಗಿ ಬೇಕು ಅಂತ, ನಿಮ್ಗೆ ಯಾವ ಥರ ಬೇಕು ಅಂತ ನೋಡಿಬಿಟ್ಟು ನೀವು ಹಿಟ್ಟನ್ನ ತೊಗೊಳ್ಳಿ. ನಾನಿಲ್ಲಿ ತುಂಬ ದೊಡ್ಡದು ಅಲ್ಲ, ಹಾಗೆ ತುಂಬ ಚಿಕ್ಕದು ಅಲ್ಲ, ಆ ಥರ ಇಲ್ಲಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಮೀಡಿಯಮ್ ಸೈಜಲ್ಲಿ ತೊಗೊಂಡಿದ್ದೀನಿ. ಇನ್ನು ಅದನ್ನು ನೀಟಾಗಿ ಸರ್ಕಲ್ ಮಾಡಬೇಕಾಗತ್ತೆ. ನಾವು ಒಂದೇ ಆ್ಯಂಗಲಲ್ಲಿ ಸರ್ಕಲ್ ಮಾಡಬೇಕಾಗತ್ತೆ. ಹಾಗೆ ನಾವು ಇದನ್ನು ಸರ್ಕಲ್ ಮಾಡುವಾಗ ಪ್ರೆಷರ್ನ ಹಾಕಬಾರ್ದು, ಸುಮ್ಮನೆ ಲೈಟಾಗಿ ಇದನ್ನು ಪ್ರೆಸ್ ಮಾಡಿ ನಾವು ಇದನ್ನು ಸರ್ಕಲ್ ಮಾಡ್ಕೋಬೇಕಾಗುತ್ತೆ. ನೀವು ನೋಡ್ತಾ ಇರ್ಬೋದು ನಾನಿಲ್ಲಿ ಯಾವ ಥರ ಮಾಡ್ತಾಯಿದ್ದೀನಿ ಅಂತ ಹೇಳ್ಬಿಟ್ಟು. ಈ ಥರ ಮಾಡೋದ್ರಿಂದ ನಾವೇನು ಹಿಟ್ಟು ಕಲಸುವಾಗ ಅದು ನೀಟಾಗಿ ಒಟ್ಟುಗೂಡಿರುತ್ತಲ್ವ, ಅದು ಕ್ರ್ಯಾಕಸ್ ಬರ್ತಾ ಇರುತ್ತೆ ಸೈಡಲ್ಲಿ. ಆ ಕ್ರ್ಯಾಕ್ ಬರೋದ್ರಿಂದನೇ ಅದರೊಳಗಡೆ ನಾವು ಮಾಡಿರುವಂತಹ ಪಾಕ ಹೋಗ್ಬಿಟ್ಟು ಒಳಗಡೆ ಸಾಫ್ಟಾಗಿ ಮೇಲ್ಗಡೆ ಕ್ರಿಸ್ಪಿಯಾಗಿ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಈ ಥರ ಸರ್ಕಲ್ನ ಮಾಡಿಬಿಟ್ಟು ಮಧ್ಯದಲ್ಲಿ ಒಂದು ಹೋಲ್ನ ಹಾಕ್ಕೊಂಡ್ಬಿಟ್ರೆ ಬಾದುಷ ರೆಡಿನೇ ಆಗೋಗುತ್ತೆ. ಇದನ್ನು ಡೀಪ್ ಫ್ರೈ ಮಾಡೋದು ಒಂದೇ ಬಾಕಿ. ಇವಾಗ ನೋಡ್ತಾ ಇರ್ಬೋದು ನೀವು ಇಲ್ಲಿ ಯಾವ ಥರ ಕಾಣ್ತಿದೆ ಅಂತ ಹೇಳ್ಬಿಟ್ಟು. ಇನ್ನು ನಾನಿಲ್ಲಿ ಎಲ್ಲ ಬಾದುಷನೂ ಒಂದೇ ಸರಿಗೆ ರೆಡಿ ಮಾಡಿಕೊಂಡು ತೊಗೊಂಡ್ಬಿಟ್ಟಿದ್ದೀನಿ. ಅದು ಆದ ನಂತರ ಎಣ್ಣೆನೂ ಸಹ ಬಿಸಿ ಇಟ್ಕೊಂಡಿದ್ದೆ. ಹಾಗೆ ಎಣ್ಣೆನೂ ಅಷ್ಟೇ ಓವರ್ ಹೀಟ್ ಮಾಡ್ಕೋಬಾರ್ದು ನಾವಿಲ್ಲಿ ಎಣ್ಣೆನ. ಇನ್ನೇನು ಜಾಸ್ತಿ ಕಾಯ್ತಾ ಇದೆ ಅನ್ನೋಂತಹ ಟೈಮಲ್ಲಿ ಇದನ್ನು ಲೋ ಫ್ಲೇಮ್ನ ಮಾಡ್ಕೋಬೇಕಾಗತ್ತೆ. ಈ ಹಪ್ಪಳ ಸಂಡಿಗೆ ಕರಿಯುವಾಗ ಅಥವಾ ಪೂರಿ ಬಜ್ಜಿ ಎಲ್ಲ ಮಾಡುವಾಗ ನಾವು ಕಾಯಿಸ್ಕೊತೀವಲ್ವ, ಆ ಥರ ಕಾಯಿಸ್ಕೋಬಾರ್ದು ಎಣ್ಣೆನ. ನೀವು ನೋಡ್ತಾ ಇರ್ಬೋದು ನಾನಿಲ್ಲಿ ಯಾವ ಥರ ಕಾಯಿಸ್ಕೊಂಡಿದ್ದೀನಿ ಅಂತ ಹೇಳ್ಬಿಟ್ಟು. ಇವಾಗ ಇದಕ್ಕೆ ಒಂದು ಸ್ವಲ್ಪ ಹಿಟ್ಟನ್ನ ಹಾಕಿ ನೋಡಿ, ಅದು ಕರೆಕ್ಟಾಗಿ ಕಾದಿದೆ ಅಂದಮೇಲೆ ಇದನ್ನು ಒಂದೊಂದಾಗಿ ನಾವೇನು ಮಾಡ್ಕೊಂಡಿದ್ವಲ್ವ ಬಾದುಷನ, ಅದನ್ನು ಸೇರಿಸ್ಕೊತಿದ್ದೀನಿ. ನಾನಿಲ್ಲಿ ಒಂದು ಸಾರಿಗೆ ಒಂದು 10 ಬಾದುಷನ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಬಾಣಲಿ ದೊಡ್ಡದಾಗಿ ತೊಗೊಂಡಿರೋದ್ರಿಂದ ಒಂದು 10 ಬಾದುಷನ ಹಾಕ್ಕೊಂಡಿದ್ದೀನಿ. ಇದು ಏನಿಲ್ಲ ಅಂದರೂ ಬೇಯೋದಕ್ಕೆ ಒಂದು 10ರಿಂದ 15 ನಿಮಿಷನಾದರೂ ಬೇಕು. ಏಕೆಂದರೆ ದಪ್ಪದಾಗಿ ಮಾಡಿರ್ತೀವಲ್ವ, ನಾವೇನಾದರೂ ಬೇಗನೆ ತೆಗೆದುಬಿಟ್ರೆ ಒಳಗಡೆ ಮೆತ್ತ ಮೆತ್ತಗೆ ಹಾಗೆ ಇರುತ್ತೆ, ಮೇಲುಗಡೆ ಕ್ರಿಸ್ಪಿ ಆಗಿಬಿಟ್ಟಿರುತ್ತೆ. ಹಾಗೆ ನಾವು ಇದನ್ನು ಮಾಡುವಾಗ ಡೀಪ್ ಫ್ರೈ ಮಾಡುವಾಗ ಮೀಡಿಯಮ್ ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಡೀಪ್ ಫ್ರೈ ಮಾಡ್ಕೊಳ್ಳಿ. ಹೈ ಫ್ಲೇಮಲ್ಲಿ ಇಟ್ಕೊಂಡ್ಬಿಟ್ರೆ ಮೇಲುಗಡೆ ಬೇಗನೆ ಕಲರ್ ಬಂದುಬಿಡುತ್ತೆ, ಒಳಗಡೆ ಮಾತ್ರ ಒಂಚೂರು ಬೆಂದಿರೋದಿಲ್ಲ. ಹಾಗಾಗಿ ನಾನಿಲ್ಲಿ ಒಂದು ಬ್ಯಾಚು ಡೀಪ್ ಫ್ರೈ ಮಾಡೋದಕ್ಕೆ ಕರೆಕ್ಟಾಗಿ ಒಂದು 15 ನಿಮಿಷ ತೊಗೊಂಡಿದ್ದೀನಿ. ಹಾಗೆ ನಾವು ಎಣ್ಣೆಯಲ್ಲಿ ಹಾಕಿದ ತಕ್ಷಣವೇ ಸೌಟಿಂದ ಇದನ್ನು ತಿರುಗಿಸೋಕ್ಕೆ ಶುರು ಮಾಡಬಾರ್ದು. ಒಂದು 5ರಿಂದ 6 ನಿಮಿಷನಾದರೂ ಅದನ್ನು ಬಿಡಬೇಕಾಗತ್ತೆ ಎಣ್ಣೆಯಲ್ಲಿ ನೀಟಾಗಿ ಫ್ರೈ ಆಗೋದಕ್ಕೆ. ಅದಾದ ನಂತರ ಇನ್ನೇನು ಕಲರ್ ಚೇಂಜ್ ಆಗೋದಕ್ಕೆ ಶುರು ಆಗುತ್ತೆ. ಆ ಟೈಮಲ್ಲಿ ಈ ಥರ ನಾವು ಒಂದ್ಸರಿ ಟರ್ನ್ ಮಾಡ್ಕೋಬೇಕಾಗತ್ತೆ. ಹಾಗೆ ಈ ಥರ ಟರ್ನ್ ಮಾಡಿಕೊಂಡು ಮತ್ತೆ ಒಂದು 6 ನಿಮಿಷ ಬಿಡಬೇಕಾಗತ್ತೆ. ಅದಾದ ನಂತರ ನೋಡಿ ಇದು ಇವಾಗ ಯಾವ ಥರ ಕ್ರಿಸ್ಪಿಯಾಗಿ ಹಾಗೆ ಯಾವ ಥರ ಕಾಣ್ತಾ ಇದೆ, ಹಾಗೆ ಕಲರು ಸಹ ತುಂಬಾ ಚೆನ್ನಾಗಿ ಚೇಂಜ್ ಆಗಿತ್ತು. ಹಾಗೆ ಕ್ರ್ಯಾಕರ್ಸು ಸಹ ನೋಡಿ ಯಾವ ಥರ ಕಾಣ್ತಾ ಇದೆ ಇಲ್ಲಿ ಇವಾಗ ಇದು ಅಂತ. ಇನ್ನು ಇದೆಲ್ಲ ಒಂದು ಬ್ಯಾಚು ನಾನು ಏನು ಡೀಪ್ ಫ್ರೈ ಮಾಡಿದ್ನಲ್ವ, ಅದನ್ನು ಒಂದು ತಟ್ಟೆಗೆ ತೆಗಿತಾ ಇದ್ದೀನಿ. ಇನ್ನು ಅದಾದ ನಂತರ ಮತ್ತೆ ನಾವಿಲ್ಲಿ ನಾವೇನು ಎಣ್ಣೆನ ಕಾಯಿಸ್ಕೊಂಡಿರ್ತೀವಲ್ವ, ಅದು ಓವರ್ ಹೀಟ್ ಆಗಿಬಿಟ್ಟಿರುತ್ತೆ. ಹಾಗಾಗಿ ನಾನಿಲ್ಲಿ ಸ್ವಲ್ಪ ಎಣ್ಣೆನ ತಣ್ಣಗಾಗೋದಕ್ಕೆ ಬಿಟ್ಬಿಟ್ಟು ಅದಾದ ನಂತರ ಇನ್ನೊಂದು ಬ್ಯಾಚನ್ನು ಇಲ್ಲಿ ಡೀಪ್ ಫ್ರೈ ಮಾಡ್ಕೊತಿದ್ದೀನಿ. ಅಂದರೆ ಸ್ಟೋವ್ ಆಫ್ ಮಾಡಿ ಟೋಟಲಿ ಎಣ್ಣೆ ತಣ್ಣಗಾಗಬೇಕು. ಅದಾದ ನಂತರನೇ ನಾವು ಮತ್ತೆ ಒಂದು ಸರಿ ಬಿಸಿ ಮಾಡ್ಕೊಂಡು ಇದನ್ನು ಡೀಪ್ ಫ್ರೈ ಮಾಡ್ಕೋಬೇಕಾಗತ್ತೆ. ಆವಾಗಲೇ ನಾವು ಸೆಕೆಂಡ್ ಬ್ಯಾಚ್ ಮಾಡುವಂತಹ ಬಾದುಷನೂ ಸಹ ನೀಟಾಗಿ ಬೆಂದ್ಕೊಳ್ಳುತ್ತೆ. ಇನ್ನು ಇಲ್ಲಿ ಮಾಡ್ಕೊಂಡಿರುವಂತಹ ಎಲ್ಲ ಬಾದುಷನೂ ಸಹ ತೊಗೊಂಡಿದ್ದೀನಿ. ಹಾಗೆ ಸಕ್ಕರೆ ಪಾಕ ಒಂದು ಸ್ವಲ್ಪ ಬೆಚ್ಚಗಿತ್ತು. ಇನ್ನು ಇದು ಬೆಚ್ಚಗಿದೆ ಅಲ್ವ, ಈ ಟೈಮಲ್ಲೇ ಹಾಕ್ಕೊಂಡ್ಬಿಟ್ರೆ ನೀಟಾಗಿ ಬಾದುಷಾಗೆ ಪಾಕ ಇಟ್ಕೊಳ್ಳುತ್ತೆ ಅಂತೇಳ್ಬಿಟ್ಟು ಈ ಟೈಮಲ್ಲೇ ಹಾಕ್ಕೊತಾ ಇದ್ದೀನಿ. ಹಾಗೆ ನಾನಿಲ್ಲಿ ಒಂದು ಸ್ವಲ್ಪ ದೊಡ್ಡ ಪಾತ್ರೆ ತೊಗೋಬೇಕಾಗಿತ್ತು, ಚಿಕ್ಕದಾಗೋಯ್ತು ಇಲ್ಲಿ. ನೀವೇನಾದರೂ ಒಂದು ಸ್ವಲ್ಪ ದೊಡ್ಡ ಪಾತ್ರೆ ತೊಗೊಂಡು ಬಾದುಷ ಮುಳುಗೋ ಥರ ಇರಬೇಕು ಅದು, ಆವಾಗ ನೀಟಾಗಿ ಇದು ಹಿಡ್ಕೊಳ್ಳುತ್ತೆ. ಇನ್ನು ಈ ಥರ ಬಾದುಷನ ಹಾಕಿಬಿಟ್ಟು ಒಂದು 2ರಿಂದ 3 ಅವರ್ ಆದರೂ ಬಿಡಿ, ಆವಾಗ ನೀಟಾಗಿ ಒಳಗಡೆ ಎಲ್ಲ ಬಾದುಷ ಒಳಗಡೆ ಎಲ್ಲ ಪಾಕ ಹಿಡ್ಕೊಂಡು ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ನಾನು ಸಹ ಇಲ್ಲಿ ಒಂದು 3 ಅವರು ಬಿಟ್ಟಿದ್ದೀನಿ. ಇನ್ನು 3 ಅವರ್ ಆದಮೇಲೆ ನೋಡಿ ಯಾವ ಥರ ಕಾಣ್ತಿದೆ ಅಂತೇಳ್ಬಿಟ್ಟು ಇದನ್ನು ಇವಾಗ ಇಲ್ಲಿ ಸರ್ವಿಂಗ್ ಪ್ಲೇಟಿಗೆ ಹಾಕ್ಕೊತ ಇದ್ದೀನಿ. ನೋಡಿ, ನೋಡ್ತಾ ಇದ್ದರೆ ತುಂಬಾ ಚೆನ್ನಾಗಿ ಕಾಣ್ತಿದ್ರು, ತಿನ್ನೋದಕ್ಕೆ ಯಾವ ಥರ ಇದೆಯೋ ಗೊತ್ತಿಲ್ಲ, ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಕೊತೀನಿ. ಅದರಲ್ಲೂ ನನ್ನ ಮಗಳಿಗೆ ತುಂಬಾ ಫೇವ್ರೇಟ್ ಆಗಿರುವಂತಹ ಸ್ವೀಟ್ ಇದು. ಹಾಗಾಗಿ ಇವತ್ತು ಹೇಗಿದ್ರು ನಾವು ಊರಿಗೆ ಹೋಗ್ತಾ ಇದ್ದೀವಲ್ವ, ಇದನ್ನೇ ಮಾಡ್ಕೊಂಡು ಹೋಗೋಣ, ಅಲ್ಲೋದ್ರೂ ನಾವೇ ತಿನ್ನೋದು ಅಂತೇಳ್ಬಿಟ್ಟು ಇವತ್ತು ಈ ಸ್ವೀಟ್ನ ಮಾಡಿದ್ದಾಯಿತು. ಇನ್ನು ಇಲ್ಲಿ ನೀಟಾಗಿ ಸರ್ವಿಂಗ್ ಪ್ಲೇಟಿಗೆ ಸರ್ವ್ ಮಾಡ್ಕೊತಿದ್ದೀನಿ. ಅದಾದ ನಂತರ ನೀವು ಇದಕ್ಕೆ ಮೇಲ್ಗಡೆ ಒಂದು ಸ್ವಲ್ಪ ಪಿಸ್ತಾ ಚೂರುಗಳೇನಿರುತ್ತಲ್ವ ಅದನ್ನ ಕಟ್ ಮಾಡಿ ಸಹ ಸೇರಿಸ್ಕೋಬೋದು. ಇಲ್ಲ ಅಂದರೆ ಸಿಲ್ವರ್ದು ಪೇಪರ್ ಬರುತ್ತಲ್ವ, ಅದನ್ನು ಸಹ ಹಾಕೋಬೋದು. ನನ್ನ ಹತ್ರ ಅದಿರಲಿಲ್ಲ, ಹಾಗಾಗಿ ಪಿಸ್ತಾನ ಒಂದು ಸ್ವಲ್ಪ ನೀಟಾಗಿ ಕಟ್ ಮಾಡಿ ಇಲ್ಲಿ ಸರ್ವ್ ಮಾಡ್ತಿದ್ದೀನಿ. ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆಯೋ ತಿನ್ನೋದಕ್ಕೂ ಸಹ ಅಷ್ಟೇ ಚೆನ್ನಾಗಿರುತ್ತೆ. ಹಾಗೆ ಇದನ್ನು ಮಾಡುವಾಗ ಮನೆಯೆಲ್ಲ ಒಂಥರ ಏನೋ ಸ್ವೀಟ್ ಅಂಗಡಿ ಹತ್ರ ಹೋದಾಗ ಯಾವ ಥರ ಸ್ಮೆಲ್ ಬರ್ತಾ ಇರುತ್ತೆ ನೋಡಿ, ಅದೇ ಥರ ಸ್ಮೆಲ್ ಬರ್ತಾಯಿತ್ತು. ಆದರೆ ನಾನೇನು ಟೇಸ್ಟ್ ಮಾಡೋದಕ್ಕೇನು ಹೋಗಲಿಲ್ಲ, ಯಾಕಂದರೆ ನಾನೇ ಮಾಡಿರ್ತೀನಲ್ವ, ಅದ್ರದ್ದು ರುಚಿ ಒಂದು ಸ್ವಲ್ಪ ಮೂಗಿಗೆ ಹೊಡಿತಾ ಇರುತ್ತೆ. ಹಾಗಾಗಿ ನಾನೇನಿಲ್ಲಿ ಟೇಸ್ಟ್ ಮಾಡೋದಕ್ಕೇನು ಹೋಗಲೇ ಇಲ್ಲ. ಹಾಗೆ ನಾನು ನಿಮಗೆ ಇಲ್ಲಿ ಒಂದು ಬಾದುಷಾನ ಕಟ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ ಯಾವ ಥರ ಕಾಣ್ತಿದೆ ಅಂತೇಳ್ಬಿಟ್ಟು. ಸೂಪರಾಗಿತ್ತು, ಮೇಲ್ಗಡೆ ಕ್ರಿಸ್ಪಿಯಾಗಿ ಒಳಗಡೆ ಆ ಪಾಕ ಎಷ್ಟು ಚೆನ್ನಾಗಿ ಇಟ್ಕೊಂಡಿತ್ತು ಅಂದರೆ ಸಖತ್ ಟೇಸ್ಟಿಯಾಗಿತ್ತು. ಇನ್ನು ಹಾಗೆ ಮಿನಿ ಕೋಡ್ಬಳೆನೂ ಸಹ ಮಾಡಬೇಕಾಗಿತ್ತು, ಹಾಗಾಗಿ ಅದನ್ನು ಸಹ ಇಲ್ಲಿ ಮಾಡ್ಕೊತಿದ್ದೀನಿ. ಈ ರೆಸಿಪಿನ ಮುಂದೆ ಬರುವಂತಹ ಲಾಗಲ್ಲಿ ಶೇರ್ ಮಾಡ್ತೀನಿ. ಇದೇ ಲಾಗಲ್ಲಿ ಶೇರ್ ಮಾಡೋಣ ಅಂದರೆ ವೀಡಿಯೋ ತುಂಬ ಲೆಂತಿ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ನಾನು ಈ ರೆಸಿಪಿನೇನು ಶೇರ್ ಮಾಡೋದಕ್ಕೇನು ಹೋಗಲಿಲ್ಲ. ಇದನ್ನು ಶೂಟ್ ಮಾಡಿ ಇಟ್ಕೊಂಡಿದ್ದೀನಿ, ಆದರೆ ಮುಂದೆ ಬರುವಂತಹ ಲಾಗಲ್ಲಿ ಈ ರೆಸಿಪಿನ ಶೇರ್ ಮಾಡ್ತೀನಿ. ಇನ್ನು ಬಾದುಷಾನು ಸಹ ನಿಂತ್ಕೊಂಡೇ ಮಾಡಿದ್ದೆ ಅಲ್ವಾ, ಹಾಗಾಗಿ ಕಾಲು ಒಂದು ಸ್ವಲ್ಪ ತುಂಬಾ ನೋವು ಬರ್ತಾಯಿತ್ತು. ಇನ್ನು ಇಲ್ಲಿ ಹಾಲಲ್ಲಿ ಬಂದುಬಿಟ್ಟು ಕೂತ್ಕೊಂಡು ಮಾಡ್ತಾಯಿದ್ದೀನಿ. ಇದನ್ನು ನೋಡಿಬಿಟ್ಟು ನನ್ನ ಮಗನೂ ಸಹ ಬಂದ, ಅಮ್ಮ ನಾನು ಮಾಡ್ಕೊಡ್ತೀನಿ ಕೊಡು ಅಂತ ಹೇಳ್ಬಿಟ್ಟು. ಹಾಗೆ ನಮ್ಮ ಅಣ್ಣನ ಮಗ ಇದ್ದಲ್ವ, ಅವನು ಸಹ ಅತ್ತೆ ನಾನು ಮಾಡ್ಕೊಡ್ತೀನಿ ಕೊಡು ಅಂತ ಹೇಳ್ಬಿಟ್ಟು ಅವನು ಮಾಡ್ಕೊಡ್ತಾ ಇದ್ದಾನೆ. ಅವರಿಬ್ಬರು ಮಾಡ್ತಾ ಇದ್ದಾರಲ್ಲ ಅಂತ ಹೇಳ್ಬಿಟ್ಟು ಇಲ್ಲಿ ನನ್ನ ಮಗಳು ಅವಳು ಬಂದುಬಿಟ್ಟು ಮಾಡ್ಕೊಡ್ತಾ ಇದ್ದಾರೆ. ಒಟ್ಟಾರೆ ಇವತ್ತು 4 ಜನ ಸೇರಿಕೊಂಡು ಇಲ್ಲಿ ಕೋಡ್ಬಳೆನ ಮಾಡಿದ್ದಾಯಿತು. ಇನ್ನು ಅವರು ಇಲ್ಲಿ ಮಾಡಿಕೊಟ್ಟಿದ್ದಕ್ಕೆ ಒಂದು ಸ್ವಲ್ಪ ಬೇಗನೆ ಆಗೋಯ್ತು. ಇದೇನು ಮಕ್ಕಳಿಗೇನು ಹೇಳ್ಕೊಡ್ಬೇಕು ಅಂತ ಏನಿಲ್ಲ, ನಾವು ಮಾಡೋದನ್ನು ನೋಡಿಬಿಟ್ಟು ಅವರು ಕಲ್ತು ಬಿಡ್ತಾರೆ. ಈ ಥರದ್ದೆಲ್ಲ ಇಂಟ್ರೆಸ್ಟು ಸಹ ಇರುತ್ತೆ. ಹಾಗಾಗಿ ನಾ ಎಲ್ಲ ಒಟ್ಟಿಗೆನೇ ರೆಡಿ ಮಾಡ್ಕೊಂಡು ಇಲ್ಲಿ ಎಲ್ಲ ಒಟ್ಟಿಗೆನೇ ಡೀಪ್ ಫ್ರೈ ಮಾಡ್ಕೊತಿದ್ದೀನಿ. ಈ ಥರ ಮಾಡೋದ್ರಿಂದ ಕೆಲಸನೂ ಸಹ ತುಂಬಾ ಸುಲಭ ಅಂತ ಅನಿಸುತ್ತೆ. ಹಾಗಾಗಿ ಇನ್ನು ಇದೆಲ್ಲ ಮಾಡೋ ಅಷ್ಟರಲ್ಲಿ ಸಂಜೆ 5:30 ಆಗೋಯ್ತು. ಇನ್ನು ಮತ್ತೆ ಸಂಜೆ ಅಡುಗೆನೂ ಇರಲಿಲ್ಲ, ಯಾಕಂದರೆ ಮಧ್ಯಾಹ್ನ ಮಾಡಿದ್ದೆ ನೋಡಿ ಅದೇ ಇತ್ತು. ಹಾಗೆ ನಾನೇನು ಊಟ ಮಾಡೋ ಹಾಗಿರಲಿಲ್ಲ, ಯಾಕಂದರೆ ಮಧ್ಯಾಹ್ನ ಊಟ ಮುಗಿಸ್ಕೊಂಡಿದ್ದೆ. ಹಾಗೆ ನನ್ನ ಮಗಳಿಗೂ ನನ್ನ ಮಗನಿಗೆ ಅಷ್ಟೇ ಆಗೋಷ್ಟು ಇತ್ತು. ಇನ್ನು ಅಡುಗೆ ಮಾಡಿದರೆ ವೇಸ್ಟ್ ಆಗುತ್ತೆ ಅಂತ ಅಡುಗೆ ಏನು ಮಾಡೋದಕ್ಕೆ ಹೋಗಲಿಲ್ಲ. ಇನ್ನು ಸಂಜೆಯಲ್ಲಿ ದೀಪನ ಹಚ್ತಾಯಿದ್ದೀನಿ. ಬೆಳಗ್ಗೆಲ್ಲ ಪೂಜೆ ಮಾಡ್ಕೊಂಡಿದ್ದೆ ಅಲ್ವ, ಇನ್ನು ಸಂಜೆ ಮಾತ್ರ ದೀಪನ ಹಚ್ಚಬೇಕಾಗಿತ್ತು. ಆ ಕೆಲಸನೂ ಸಹ ಮುಗಿಸ್ಕೊಂಡಿದ್ದಾಯಿತು. ಇನ್ನು ಮೊನ್ನೆನೇ ನಾನು ಜ್ಯುವೆಲರಿ ಬಾಕ್ಸ್ನ ಒಂದು ತರಿಸಿ ಇಟ್ಟಿದ್ದೆ ನೋಡಿ, ಅದನ್ನು ಪ್ಯಾಕು ತೆಗೆದ್ಬಿಟ್ಟು ಹಾಗೆ ಇಟ್ಟಿದ್ದೆ. ಅದಕ್ಕೇನು ನಾನು ಅರೇಂಜೇ ಮಾಡ್ಕೊಂಡಿರಲಿಲ್ಲ. ಇವತ್ತು ಹೇಗಿದ್ರೂ ಟೈಮ್ ಇತ್ತಲ್ವ, ಹಾಗಾಗಿ ಇದನ್ನು ಸಹ ರೆಡಿ ಮಾಡ್ಕೊಳ್ಳೋಣ ಅಂತ ಇಲ್ಲಿ ಈ ಕೆಲಸನ ಮುಗಿಸ್ಕೊತಾ ಇದ್ದೀನಿ. ಇದನ್ನು ತರಿಸಿ ಒಂದು 8ರಿಂದ 10 ದಿನವೇ ಆಗಿತ್ತು. ನಾನೇನು ಇದಕ್ಕೆ ನೀಟಾಗಿ ಜ್ಯುವೆಲರ್ಸ್ನ ಅರೇಂಜ್ ಮಾಡಿರಲಿಲ್ಲ. ಹಾಗಾಗಿ ನನ್ನ ಹಸ್ಬೆಂಡು ಅದೇನೋ ತರಿಸಿದೀಯ, ಅದೇನು ಅದೇ ಏನಕ್ಕೆ ತರಿಸಿದೀಯ ಅಂತಲೇ ಗೊತ್ತಾಗ್ತಾಯಿಲ್ಲ ಅಂತ ಕೇಳ್ತಾ ಇದ್ದರು. ಇನ್ನು ಅವರಿಗೆ ಇವತ್ತು ಇದನ್ನೆಲ್ಲ ಅರೇಂಜ್ ಮಾಡಿ ಏನಕ್ಕೆ ತರಿಸಿದ್ದೀನಿ ಅಂತ ತೋರಿಸ್ಬೇಕು. ಹಾಗಾಗಿ ಇವತ್ತು ಇದನ್ನೆಲ್ಲ ಮುಗಿಸ್ಕೊತಾ ಇದ್ದೀನಿ. ನೀವೇನೇ ಹೇಳಿ ಗಂಡು ಮಕ್ಕಳಿಗೆ ನಾವು ಹೆಣ್ಮಕ್ಳು ದುಡ್ಡು ಖರ್ಚು ಮಾಡ್ತೀವಿ ಅನ್ನೋದು ಅಷ್ಟೇ ಗೊತ್ತಿರುತ್ತೆ, ನಾವು ಏನಕ್ಕೆ ಖರ್ಚು ಮಾಡ್ತೀವಿ ಅಂತ ಗೊತ್ತೇ ಇರೋದಿಲ್ಲ. ನನ್ನ ಹಸ್ಬೆಂಡ್ ಮಾತ್ರ ಯಾವಾಗಲೂ ಅಂತ ಇರ್ತಾರೆ, ಏನಾದರೂ ನೋಡು ತೊಗೊಂಡು ಇಟ್ಕೊಂಡೇ ಬಿಟ್ಟಿರ್ತೀಯಲ್ಲ ನೀನು, ಅದನ್ನ ವೇಸ್ಟ್ ಮಾಡ್ತೀವಿ ವೇಸ್ಟ್ ಮಾಡ್ತೀಯ ಅಂತ ಹೇಳ್ತಾನೆ ಇರ್ತಾರೆ. ಅಂದರೆ ನಾವು ಅದನ್ನು ಯೂಸ್ ಮಾಡುವಾಗ ಅವ್ರು ನೋಡಿರಲ್ಲ, ಅವ್ರು ನೋಡದೇ ಇರುವಾಗ ನಾವು ಯೂಸ್ ಮಾಡ್ತಾ ಇರಲ್ಲ. ಅಂಥ ಟೈಮಲ್ಲಿ ಈ ಥರ ಮಾತುಗಳು ಬರ್ತಾ ಇರ್ತೀವಿ. ಅದಕ್ಕೆ ಇದನ್ನು ನೋಡ್ತಾನೆ ಇದ್ದರು, ಒಂದು 3 ದಿನದಿಂದ ಹೇಳ್ತಾನೆ ಇದ್ದರು. ಇವತ್ತು ಈ ಕೆಲಸನ ಮುಗಿಸ್ಕೊಳ್ಳೋಣ ಅಂತ ಮುಗಿಸ್ಕೊತಾ ಇದ್ದೀನಿ. ಇನ್ನು ಅವ್ರು ಬಂದಮೇಲೆ ಯಾವ ಥರ ರೆಡಿ ಮಾಡಿದ್ದೀನಿ ಅಂತ ಅವರಿಗೆ ತೋರಿಸ್ಬೇಕು. ಇನ್ನು ಹಾಗೆ ನಂದು ಇಯರಿಂಗ್ಸ್ ಕಲೆಕ್ಷನ್ ಮಾತ್ರ ತುಂಬ ಚೆನ್ನಾಗಿತ್ತು. ಅದನ್ನು ನೀಟಾಗಿ ಇಲ್ಲಿ ಜೋಡಿಸಿಟ್ಕೊತಾ ಇದ್ದೀನಿ. ನನಗೆ ಇಯರಿಂಗ್ಸ್ ಅಂದರೆ ತುಂಬಾ ಇಷ್ಟ, ಆದರೆ ಜಾಸ್ತಿ ವೇರ್ ಮಾಡೋದಿಲ್ಲ, ಮನೇಲಿ ಇರ್ತೀನಲ್ವ, ಅಷ್ಟಾಗಿ ಇಯರಿಂಗ್ಸ್ನ ವೇರ್ ಮಾಡೋದಕ್ಕೆ ಹೋಗಲ್ಲ. ಎಲ್ಲಾದರೂ ಹೊರಗಡೆ ಹೋದರೆ ಮಾತ್ರ ಇಯರಿಂಗ್ಸ್ನ ವೇರ್ ಮಾಡ್ಕೊತೀನಿ. ನೀವು ನೋಡಿರಬೇಕು ಅಂದ್ಕೊತೀನಿ, ಆಲ್ಮೋಸ್ಟ್ ಆಲ್ ನನ್ನ ಲಾಗಲ್ಲಿ ಒಂದು ಅರ್ಧಕ್ಕರ್ಧ ಇಯರಿಂಗ್ಸ್ ಇಲ್ಲದೆ ಇರುವಂತಹ ಲಾಗ್ಸೇ ಇರೋದು ನಂದು. ಇನ್ನು ಇಲ್ಲಿ ನೋಡಿ ಯಾವ ಥರ ನಾನು ಅರೇಂಜ್ ಮಾಡಿದ್ದೀನಿ. ನೀಟಾಗಿ ಈ ಥರ ನಾವು ಜೋಡಿಸಿಟ್ಕೊಂಡ್ಬಿಟ್ರೆ ನಮ್ಗೆ ಏನೇನು ಬೇಕು ನೋಡಿ ಥಿಂಗ್ಸು ಫಟಾಫಟ್ ಅಂತ ನಾವು ರೆಡಿ ಆಗುವಾಗ ಅಥವಾ ಮಗಳಿಗೆ ಏನಾದರೂ ರೆಡಿ ಮಾಡುವಾಗ ಸಿಕ್ಬಿಡುತ್ತೆ. ಹಾಗೆ ಇಲ್ಲಿ ನಮ್ಮ ಅಪ್ಪನೂ ಸಹ ಇದ್ದರು ಮನೆಯಲ್ಲಿ.
ನಮ್ಮಪ್ಪನೂ ಅಷ್ಟೇ, ಇದನ್ನೆಲ್ಲ ಏನಕ್ಕಮ್ಮ ತೊಗೋತೀರಾ ನೀವು, ಏನಕ್ಕೆ ಬೇಕಮ್ಮ ಇದೆಲ್ಲ ಅಂತ ಕೇಳ್ತಾಯಿದ್ರು. ನನ್ನ ಮಗಳು ಹೇಳ್ತಾಯಿದ್ಲು, ಅಜ್ಜ ನಾವು ಹೆಣ್ಮಕ್ಳಲ್ಲ ಅಜ್ಜ, ಅದಕ್ಕೆ ಇದೆಲ್ಲ ಬೇಕು ಅಂತ ಹೇಳ್ತಾಯಿದ್ಲು ಇಲ್ಲಿ. ಇನ್ನು ಅವರಿಬ್ಬರದ್ದು ಮಾತೆಲ್ಲ ಕೇಳ್ಕೊಂಡು ನಾನು ಸಹ ಇಲ್ಲಿ ನೀಟಾಗಿ ಅರೇಂಜ್ ಮಾಡಿದ್ದಾಯಿತು. ನೋಡಿ ಯಾವ ಥರ ಕಾಣ್ತಾಯಿದೆ ಅಂತ ಹೇಳ್ಬಿಟ್ಟು. ಈ ಥರದ್ದೊಂದು ಇದ್ಬಿಟ್ರೆ ಸಾಕು ನಮಗೆ ಹೆಣ್ಮಕ್ಳಿಗೆ. ಎಲ್ಲಾದರೂ ಟ್ರಾವೆಲಿಂಗ್ ಮಾಡುವಾಗ ಅಥವಾ ಏನಾದರೂ ಮನೇಲಿ ಫಂಕ್ಷನ್ ಇದ್ದಾಗ ಇದೊಂದು ಬಾಕ್ಸ್ನ ತೊಗೊಂಡು ಹೋಗ್ಬಿಟ್ರೆ ಸಾಕಾಗುತ್ತೆ. ಇನ್ನು ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾನು ಮಾಡಿರುವಂತಹ ಲಾಗು, ನಾನು ಮಾಡಿರುವಂತಹ ರೆಸಿಪಿ ನಿಮಗೇನಾದರೂ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ. Thank you.